ಸುಸ್ಥಿರ ಕೃಷಿಯು ಪರಿಸರ ಸ್ನೇಹಿ ಕೃಷಿ ವಿಧಾನಗಳನ್ನು ಒಳಗೊಂಡಿದ್ದು, ಮಾನವ ಹಾಗೂ ನೈಸರ್ಗಿಕ ವ್ಯವಸ್ಥೆಗಳಿಗೆ ಹಾನಿಯಾಗದಂತೆ ಬೆಳೆ ಬೆಳೆಯಲು ಸಹಕಾರಿಯಾಗಿದೆ ಎಂದು ಕೊಡಗು ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಅಶೋಕ್ ಎಸ್ ಆಲೂರು ಹೇಳಿದರು. ಚೆಟ್ಟಳ್ಳಿಯ ಕಾಫಿ ಉಪ ಸಂಶೋಧನಾ ಕೇಂದ್ರದಲ್ಲಿ ಕಾಫಿ ಮಂಡಳಿ ಹಾಗೂ ಸುಡಾನ್ ಕಾಫಿ ಪ್ರೈವೇಟ್ ಲಿಮಿಟೆಡ್ ಸಹಯೋಗದಲ್ಲಿ ಕಾಫಿ ಅಭಿವೃದ್ಧಿ ಯೋಜನೆಯಡಿ ಏರ್ಪಡಿಸಿದ್ದ ಸುಸ್ಥಿರ ಕಾಫಿ ಉತ್ಪಾದನೆಗೆ ಉತ್ತಮ ಕೃಷಿ ಪದ್ದತಿಗಳ ಸಾಮರ್ಥ್ಯ ವೃದ್ಧಿ ತರಬೇತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಣ್ಣ ಹಾಗೂ ಅತಿ ಸಣ್ಣ ಬೆಳೆಗಾರರು ಒಟ್ಟಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡು ನೂತನ ವೈಜ್ಞಾನಿಕ ಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು ಎಂದರು. ಕಾಫಿ ಮಂಡಳಿಯ ಸದಸ್ಯ ಟಿಕೆ ಕಿಶೋರ್ ಕುಮಾರ್ ಮಾತನಾಡಿ, ಚೆಟ್ಟಳ್ಳಿ ಕಾಫಿ ಸಂಶೋಧನಾ ಕೇಂದ್ರದಲ್ಲಿ ಉತ್ತಮ ತಳಿಯ ಕಾಫಿ ಗಿಡಗಳು ಲಭ್ಯವಿದ್ದು, ಬೆಳೆಗಾರರು ಖರೀದಿಸಬಹುದು. ವಿದೇಶಗಳಲ್ಲಿ ಸಿಗುವ ಕಾಫಿಗಿಂತ ಕೊಡಗಿನಲ್ಲಿ ನೈಸರ್ಗಿಕವಾಗಿ ಬೆಳೆಯುವ ಕಾಫಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಇದೆ ಎಂದ ಅವರು, ಕಾಫಿಯಲ್ಲಿ ಅಧಿಕ ಪ್ರಮಾಣದ ಚಿಕೋರಿ ಬಳಸುವುದು ಆರೋಗ್ಯಕ್ಕೆ ಹಾನಿಕರ ಎಂದು ಸಲಹೆ ನೀಡಿದರು. ಮಡಿಕೇರಿ ಕಾಫಿ ಮಂಡಳಿಯ ಉಪನಿರ್ದೇಶಕ ಡಾಕ್ಟರ್ ಚಂದ್ರಶೇಖರ್ ಮಾತನಾಡಿ, ಕಾಫಿ ಮಂಡಳಿ ಕಳೆದ ಬಾರಿ ವಿವಿಧ ಯೋಜನೆಗಳಿಗಾಗಿ ಕೊಡಗಿಗೆ 8 ಕೋಟಿ ಹಣ ಬಿಡುಗಡೆಗೊಳಿಸಿತ್ತು. ಈ ಬಾರಿ ಕೃಷಿ ಯಂತ್ರೋಪಕರಣ, ಮರುನಾಟಿ, ನೀರಿನ ವ್ಯವಸ್ಥೆ ಮತ್ತಿತರ ಯೋಜನೆಗಾಗಿ 17 ಕೋಟಿ ಬಿಡುಗಡೆಗೊಳಿಸಿದೆ. ಬೆಳೆಗಾರರು ಕಾಫಿ ಮಂಡಳಿಗೆ ಅರ್ಜಿ ಸಲ್ಲಿಸಿ ಸವಲತ್ತು ಪಡೆದುಕೊಳ್ಳುವಂತೆ ತಿಳಿಸಿದರು.
ಉತ್ತಮವಾಗಿರ್ತಕ್ಕಂಥ ಏನು ಬೆಳೆಯ ಏನು ನರ್ಸರಿಗಳನ್ನು ಬಳಸ್ತಕ್ಕಂಥದ್ದು, ತಳಿಗಳನ್ನು ಬಳಸ್ತಕ್ಕಂಥದ್ದು ಬಹಳ ಸೂಕ್ತವಾದಂಥ ರೀತಿಯಲ್ಲಿ. ಈಗ ನೀವು ಕ್ಲೋನಲ್ ಪ್ರೊಪಗೇಷನ್ ಮೇಲೆ ಅದರ ಬಗ್ಗೆ ಸಾಕಷ್ಟು ತಾಂತ್ರಿಕ ಸಭೆಗಳಲ್ಲಿ ಚರ್ಚೆ ಮಾಡ್ತೇವೆ. ಇದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈಗ ಬಹಳಷ್ಟು ಮೊದಲು ಈ ಅವಧಿ ಏನಿತ್ತು ಜಾಸ್ತಿ ಇತ್ತು. ಇವತ್ತು ನಾಟಿ ಮಾಡಿ ಬೆಳೆ ಬರಬೇಕಾದ್ರೆ, ಇಳುವರಿ ಬರಬೇಕಾದ್ರೆ ಅವಧಿ ಜಾಸ್ತಿ ಇರ್ತಿತ್ತು. ಈಗೆಲ್ಲ ಇಲ್ಲ, ವೈಜ್ಞಾನಿಕ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಅತಿ ಕಡಿಮೆ ಅವಧಿಯಲ್ಲಿನೇ ಕೂಡ ನಾವು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಸೊ ಅಂತಹ ಪದ್ಧತಿಗಳಲ್ಲಿ ಸೂಕ್ತವಾಗಿರ್ತಕ್ಕಂಥ ತಳಿಗಳು ಯಾವ ರೋಗ ರುಜಿನಗಳಿಗೆ ಹೆಚ್ಚು ನಿರೋಧಕ ಶಕ್ತಿಯನ್ನು ಹೊಂದಿದಾವೆ ಅಂಥವುಗಳನ್ನು ಬಳಸ್ತಕ್ಕಂಥದ್ರ ಬಗ್ಗೆನೂ ಕೂಡ ನಾವು ಬಹಳ ಗಮನವನ್ನು ಹರಿಸಬೇಕಾಗಿದೆ. ಇವತ್ತು ಜಗತ್ತಿನಾದ್ಯಂತ ಕಾಫಿ ವಿಚಾರಕ್ಕೆ ಬಂದಾಗ ನೀವೆಲ್ಲರೂ ಉತ್ಪಾದನಾ ಸೈಕಲಲ್ಲಿ, ಆ ಒಂದು ಚಕ್ರದಲ್ಲಿ ಕೊನೆಯ ಕೊನೆಯ ಹಂತಕ್ಕೆ, ಅಂದರೆ ಮುಖ್ಯವಾಗಿ ನಾವು ಕೊಯ್ಲು ಮಾಡ್ತಕ್ಕಂಥ ಹಂತಕ್ಕೆ ಬಂದಾಗ ಯಾವ ರೀತಿಯ ರಾಸಾಯನಿಕಗಳನ್ನು ಬಳಸಬೇಕಂತಕ್ಕಂಥದ್ದು ಕೂಡ ಬಹಳ ಮುಖ್ಯ. ಯಾಕಂದ್ರೆ ಯಾವ ರಾಸಾಯನಿಕಗಳಲ್ಲಿ ಆ ರೆಸಿಡ್ಯೂ ಪ್ರಮಾಣ ಉಳಿಲಾರ್ದಂತಹದ್ದಿರ್ತದೆ ಅಂಥವುಗಳನ್ನು ಅಂತ್ಯದ ಭಾಗದಲ್ಲಿ ಬಳಸಬೇಕಾಗಿರ್ತಕ್ಕಂಥದ್ರ ಬಗ್ಗೆ ನಾವು ಹೆಚ್ಚಿನ ತಿಳುವಳಿಕೆಯನ್ನು ಪಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಹೊಸ ಹೊಸ ಮಾಲಿಕ್ಯೂಲ್ಗಳು ದಿವಸ ಬರ್ತಾ ಇರ್ತವೆ. ಆದ್ರೆ ಆ ಮಾಲಿಕ್ಯೂಲ್ಗಳ ಒಂದು ಏನು ರೆಸಿಡ್ಯೂ ಇದೆ ಅದು ಉಳಿತಾ ಹೋದ್ರೆ ಖಂಡಿತ ನಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಏನೋ ಕಾಂಪಿಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇನ್ನು ಎಲ್ಲ ಆದಮೇಲೆ ಕಾಫಿಯನ್ನು ನಾವು ಕೊಯ್ಲು ಮಾಡ್ತೇವೆ. ಕೊಯ್ಲು ಮಾಡಿದ ಮೇಲೆ ಅದನ್ನು ನೀವು ಸಾಕಷ್ಟು ಇದನ್ನು ಪೋಸ್ಟ್ ಹಾರ್ವೆಸ್ಟ್.
150 ಎಕರೆಯಲ್ಲಿ ಕಾಫಿ ಗಿಡ ಇದ್ರೆ ಅದರಲ್ಲಿ 50-100 ಗಿಡ ನಿಷ್ಕ್ರಿಯವಾಗಿರ್ತದೆ. ಇದು ಸಾಧಾರಣ ರೈತರಿಗೆ ಗೊತ್ತಿರುವಂತ ಒಂದು ವಿಚಾರ. ಅದನ್ನು ತೆರವುಗೊಳಿಸಿ ಹೊಸದಾಗಿ ಮರುನಾಟಿ ಮಾಡುವಂತ ವ್ಯವಸ್ಥೆಗೆ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವಂಥದ್ರಲ್ಲಿ ಉತ್ಪಾದನೆಯನ್ನು ಜಾಸ್ತಿ ಮಾಡುವಂಥದ್ದು ಇದೆ. ಈಗ ಮೊದಲು ಏನಾಗ್ತಿತ್ತು, ಕಾಫಿ ಬೆಳೆಯಬೇಕಾದ್ರೆ ಕನಿಷ್ಠ ಪಕ್ಷ 8-9 ವರ್ಷ ಬೇಕಾಗ್ತಿತ್ತು. ಆದರೆ ಇವತ್ತಿನ ತಂತ್ರಜ್ಞಾನದಲ್ಲಿ ಕಾಫಿ ಇವತ್ತು ಬೇಗ 4-5 ವರ್ಷಕ್ಕೆ ಬರುವಂತ ಒಳ್ಳೊಳ್ಳೆ ಕಾಫಿಯ ಅದನ್ನು ನಮ್ಮ ಸಂಶೋಧನಾ ಕೇಂದ್ರ ಕಾಫಿ ಬೋರ್ಡ್ ಕಂಡುಹಿಡಿದಿದೆ. ಇದರಿಂದ ರೈತರಿಗೂ ಅನುಕೂಲವಾಗಿದೆ. ಉದಾಹರಣೆಗೆ ಮಡಿಕೇರಿ ತಾಲೂಕಿನಲ್ಲಿ ಕಾಫಿ ಬೆಳೆಯೋದು ಕಡಿಮೆ, ಚೆಟ್ಟಳ್ಳಿಯಲ್ಲಿ ಬಹಳ ಕಾಫಿ ಆಯೋಜನೆಯಲ್ಲಿ ಇವೆಲ್ಲ ನಾವು ಕಂಡುಹಿಡಿಬೇಕು, ಅದನ್ನು ಕಲಿಬೇಕಾದಂಥ ಅಂಶಗಳಿರುವುದರಿಂದ ನಾವು ಇದನ್ನು ಕಲ್ತ್ಕೊಳ್ಬೇಕು. ಮತ್ತೆ ಕಾಫಿಯ ಉತ್ಪಾದನೆಯಲ್ಲಿ ಬೋಸ್ ಮಂತಣ್ಣವರು, ಮೋಹನ್ ದಾಸ್ ಅವರು ಬಹಳ ಎಕ್ಸ್ಪರ್ಟ್ಗಳಿದ್ದಾರೆ. ಅವರನ್ನು ಸ್ವಲ್ಪ ಅನಿಸಿಕೆಗಳನ್ನು ಮತ್ತೆ ಕೇಳಿ ಈ ಕಾರ್ಯಕ್ರಮದಲ್ಲಿ, ಅಂದರೆ ಅವರು ಒಳ್ಳೆ ಇದು ಮಾಡ್ತಿದ್ದಾರೆ. ಆದರೆ ನಮ್ಮ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಕಾಫಿ ಉತ್ಪಾದನೆ ಬಹುಶಃ ಇಂಡಿಯಾದ ಕಾಫಿಲಿ 60% ಯುರೋಪ್ ಕಂಟ್ರಿಗೆ ವ್ಯಾಪಾರ ಆಗ್ತದೆ, 40% ಡೊಮೆಸ್ಟಿಕ್ ಇದರಲ್ಲಿ ಹೋಗ್ತದೆ. ಆದರೆ ಬಹಳಷ್ಟು ಜನ ಕಾಫಿಯ ಗುಣಮಟ್ಟವನ್ನು ಕಂಡು ಹಿಡಿಯದೆ ತಾವು ನಷ್ಟವನ್ನು ಪಟ್ಟುಕೊಳ್ಳುವಂಥದ್ದು ಸಹಜ. ಇವತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಏನಂದ್ರೆ ಲೇಬರ್ ಸಮಸ್ಯೆ. ಈಗ ನಮ್ಮ ಸ್ನೇಹಿತರು ಹೇಳಿದ್ರು, ನೀವು ಈಗ ದೂರದಲ್ಲಿ ಗೊಬ್ಬರ ಹಾಕುದು, ಬಿಡಿಸಿ ಗೊಬ್ಬರ ಹಾಕುವಂಥದ್ದೆಲ್ಲ ಬಹಳ ಹೇಳಿದ್ರು, ಅರ್ಥ ಮಾಡಿಕೊಂಡಿದ್ದೆ. ಆದರೆ ಇವತ್ತು ಲೇಬರ್ ಸಮಸ್ಯೆ.
ರೋಬಸ್ಟಾ ಕಾಫಿಯಲ್ಲಿ ಸಸ್ಯ ಸಂವರ್ಧನೆ ಹಾಗೂ ಮೇಲುಕಸಿಯ ಬಗ್ಗೆ ಗೋಣಿಕೊಪ್ಪ ಕಾಫಿ ಮಂಡಳಿಯ ವಿಜ್ಞಾನಿ ಡಾಕ್ಟರ್ ಚೇತನ್ ಬೆಳೆಗಾರರಿಗೆ ಮಾಹಿತಿ ಒದಗಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅಶೋಕ್ ಎಸ್ ಸಾಲೂರು ಹಾಗೂ ಸುಡಾನ್ ಕಾಫಿ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ಎಬಿ ಹರೀಶ್ ಅವರನ್ನು ಸನ್ಮಾನಿಸಲಾಯಿತು. ಗೋಣಿಕೊಪ್ಪ ಕಾಫಿ ಮಂಡಳಿ ಉಪನಿರ್ದೇಶಕ ಡಾಕ್ಟರ್ ಕೆ ಶ್ರೀದೇವಿ, ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ರಾಜೇಂದಿರನ್, ಗೋಣಿಕೊಪ್ಪ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಪ್ರಭಾಕರ್ ಮತ್ತಿತರರು ಉಪಸ್ಥಿತರಿದ್ದರು.